ಹಾಯ್, ಇಲ್ಲೊಂದು ಮೆಂಟಲ್ ಅಬಿಲಿಟಿ ರಿಲೇಟೆಡ್ ಒಂದು ಪ್ರಶ್ನೆ ಇದೆ. ಈ ಕ್ವಶನ್ಸ್ನ ನಾವು ಯಾವ ಥರ ಸುಲಭವಾಗಿ ಬಿಡಿಸ್ಕೋಬೇಕಂತೇಳಿ ಈ ವಿಡಿಯೋನ ಎಂಡ್ ತನಕ ನೋಡ್ಕೊಡ್ರಿ. ಎಲ್ಲ ಕ್ವಶನ್ಸು ಇದನ್ನ ಸುಲಭವಾಗಿ ಬಿಡಿಸ್ತೇನೆ. ಈ ಥರ ಕ್ವಶನ್ಸ್ಗಳು ಬಂದಾಗ ಇಲ್ಲಿ ನೋಡ್ರಿ, 12 ಜನ ಸ್ತ್ರೀಯರು ಅಥವಾ 4 ಪುರುಷರು ಒಂದು ಕೆಲಸವನ್ನ 24 ದಿನಗಳಲ್ಲಿ ಪೂರೈಸುತ್ತಾರೆ. ಅದೇ ಕೆಲಸವನ್ನ 6 ಜನ ಸ್ತ್ರೀಯರು ಮತ್ತು 6 ಜನ ಪುರುಷರು ಎಷ್ಟು ದಿನಗಳಲ್ಲಿ ಮಾಡುತ್ತಾರೆ ಅಂತ ಕ್ವಶನ್ಸ್ ಇದೆ. ಇಲ್ಲಿ ಜನ ದಿನ ಕೇಳಿದಾಗ ನಾವು ಒಂದು ಮೆಥಡ್ನಲ್ಲಿ ಲೆಕ್ಕಗಳನ್ನು ಬಿಡಿಸ್ಬೇಕಂತೇಳಿ ಸಮಯ ಮತ್ತು ಕೆಲಸದ ರಿಲೇಟೆಡ್ ಚಾಪ್ಟರ್ ವೈಸ್ ಕ್ಲಾಸಸ್ ಹೇಳಿದ್ದೀನಿ. Simple tricks SK YouTube channel ಒಳಗಡೆ ನೀವು ನೋಡಿದರೆ ಗೊತ್ತಿರ್ತದೆ. ಹಾಗಾದರೆ ಫುಲ್ ಪಾಯಿಂಟ್ ಇದ್ದಿದ್ದನ್ನೆಲ್ಲ ಏನು ಮಾಡ್ತಿದ್ದೆ ನಾನು, ಮೇಲೆ ಬರ್ಕೋತಿದ್ದೆ. ಅದೇ ಥರ ಬರೀ ಇಲ್ಲಿ 12 ಜನ 4 ಪುರುಷರು ಒಂದು ಕೆಲಸವನ್ನು 24 ದಿನಗಳಲ್ಲಿ ಪೂರೈಸ್ತಾರೆ. ಇದನ್ನು ಫಿಕ್ಸ್ ಮ್ಯಾ ಬರೀಬೇಕು. 12 ಜನರು 12 ಜನ ಸ್ತ್ರೀಯರು ಅಥವಾ 4 ಪುರುಷರು ಒಂದು ಕೆಲಸವನ್ನು ಎಷ್ಟು ದಿನದಲ್ಲಿ, 24 ದಿನಗಳಲ್ಲಿ ಪೂರ್ಣೈಸುತ್ತಾರೆ. ಈ ಫುಲ್ ಪಾಯಿಂಟ್ ಇದ್ದಿದ್ದನ್ನು ಎಲ್ಲವನ್ನು ಏನು ಮಾಡಿದ್ನಪ್ಪ ಅಂದ್ರೆ ಮೇಲೇನ ಬರ್ದಿದ್ದೀನಿ, ಡಿವೈಡೆಡ್ ಬೈ. ಈ ಡಿವೈಡೆಡ್ ಬೈ ನಂತರ ಏನು ಬರಿಬೇಕಪ್ಪ ಅಂದ್ರೆ 6 ಜನ ಸ್ತ್ರೀಯರು ಮತ್ತು 6 ಜನ ಪುರುಷರಿದ್ದಾರೆ. 6 ಜನ ಸ್ತ್ರೀಯರು, 6 ಜನ ಪುರುಷರು. ಹಾಗಾದ್ರೆ ಎಷ್ಟು ದಿನದಲ್ಲಿ ಮಾಡ್ತಾರೆ ಅನ್ನೋದು ಕೆಲಸ. ಈ ಥರ ಇಟ್ಕೊಂಡು ಇಲ್ಲೇ ಕ್ರಾಸ್ ಮಲ್ಟಿಪ್ಲಿಕೇಶನ್ಸ್ ಮಾಡಿದ್ರೆ ಆನ್ಸರ್ ಏನಾಗ್ತದಪ್ಪ ಅನ್ನೋದು ತಪ್ಪಾಗ್ತದೆ. ಅದಕ್ಕೋಸ್ಕರ ನಾವೇನು ಮಾಡ್ಬೇಕಪ್ಪ ಅಂದ್ರೆ ಇಲ್ಲಿ ಒಂದು ಸ್ಟೆಪ್ನ ಹೆಚ್ಚಿಗೆ ಬರಿಬೇಕಾಗ್ತದೆ. ಇಲ್ಲಿ ಇಷ್ಟೇ. ಇಲ್ಲಿ 12 ಆರ್ಲೆ 12 ಆರ್ಲೆ ಎಷ್ಟು ರೀ, 72 ಅಂತ ಐತಿ. ಅದನ್ನು ಸಪ್ರೇಟ್ ಬರ್ಕೋಬೇಕು. 4 ಆರ್ಲೆ ಎಷ್ಟಪ್ಪ ಅಂದ್ರೆ 24, ಇದನ್ನು ಸಪ್ರೇಟ್ ಬರ್ಕೋಬೇಕು. 4 2 ಎಷ್ಟಪ್ಪ ಅಂದ್ರೆ 6, 7 2 ಎಷ್ಟಪ್ಪ ಅಂದ್ರೆ 9, 96 ಆಯಿತು. ಹಾಗಾದರೆ ಸೇಮ್ ಆ್ಯಸ್ it is 12 into 4 into 24ನ್ನು ಬರೀರಿ, ಡಿವೈಡೆಡ್ ಬೈ ಈ 96ನ ಏನು ಮಾಡಬೇಕಪ್ಪ ಅಂದ್ರೆ ಇಲ್ಲಿ ಬರೀಬೇಕು, ಕ್ಯಾನ್ಸಲ್ ಮಾಡ್ಬೇಕು. ಈಗ 12 ಒಂದಲೇ 12, 12 ಎಂಟ್ಲೆ 96, 8 ಒಂದಲೇ 8, 8 ಮೂರಲೆ 24. ಇನ್ನು ಉಳಿದಿದ್ದು ಕೆಳಗಡೆ ಏನೂ ಉಳಿಲಿಲ್ಲ. 4 ಮೂರಲೆ ಎಷ್ಟಪ್ಪ ಅಂದ್ರೆ 12. ಹಾಗಾದರೆ ಎಷ್ಟು ದಿನ ಬರ್ತದಪ್ಪ ಅಂದ್ರೆ 12 ದಿನ. ರೈಟ್ ಆನ್ಸರ್ ಎಷ್ಟಪ್ಪ ಅಂದ್ರೆ ಆಪ್ಷನ್ಸ್ 2, 12 ದಿನಗಳಲ್ಲಿ ಅವರು ಏನು ಮಾಡ್ತಾರಪ್ಪ ಅಂದ್ರೆ 6 ಜನ ಸ್ತ್ರೀಯರು 6 ಜನ ಪುರುಷರು 12 ದಿನದಲ್ಲಿ ಕೆಲಸ ಮಾಡಿ ಮುಗಿಸ್ತಾರೆ. ಈ ಥರ ಈ ಕ್ವಶನ್ಸ್ಗಳನ್ನು ಬಿಡಿಸ್ಕೋಬೇಕು. ಇಲ್ಲಿ ಜನ ಪುರುಷರು ಮತ್ತು ಮಹಿಳೆಯರು ಬಂದಾಗ ಈ ಥರ ಮಾಡಬೇಕು. ಚಾಪ್ಟರ್ ವೈಸ್ ಹೇಳಿದ್ದೀನಿ. Simple tricks SK YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡಿ. ಮೆಂಟಲ್ ಅಬಿಲಿಟಿ ಎಲ್ಲ ಚಾಪ್ಟರ್ಗಳು ಸಿಗ್ತವೆ, ಎಲ್ಲವೂ ನೋಡ್ಕೊಡ್ರಿ, ಸುಲಭವಾಗಿ ಹೇಳಿದ್ದೇನೆ. ಓಕೆ, ಧನ್ಯವಾದ.